ದೇಗುಲಗಳಿಗೆ ಹೋದಾಗ ಸಾಮಾನ್ಯವಾಗಿ ನೀವು ಕೇಳಿಯೇ ಇರ್ತೀರಾ. ಗುರು ಹಿರಿಯರೇನಾದರೂ ಸಲಹೆ ಕೊಟ್ಟಿದ್ರೆ ಪುಸ್ತಕದ ಅಂಗಡಿಗೆ ಹೋಗಿ ಖರೀದಿ ಮಾಡಿ ಜತನವಾಗಿ ದೇವರ ಮನೆಯಲ್ಲಿಟ್ಟಿರ್ತೀರಾ. ಇನ್ನು ನೀವೇನಾದರೂ ಜಪ ತಪವನ್ನು ದಿನಚರಿಯ ಒಂದು ಭಾಗ ಅಂತ ಪರಿಗಣಿಸಿದವರಾದರೆ ಖಂಡಿತ ಹೇಳಿಯೇ ಇರ್ತೀರಾ. ಅದುವೇ ದಿವ್ಯ gayatri mantra ದ ಸಂಮೋಹನ ಹಾಗೂ ಆ ಮಂತ್ರಕ್ಕಿರುವ ಮಾನಸಮ್ಮಾನವೂ ಹೌದು. ಆದರೆ ವೀಕ್ಷಕರೇ, ಸರಿಯಾದ ಉಚ್ಚಾರಣಾ ಜ್ಞಾನವಿಲ್ಲದೆ ಮಂತ್ರಗಳನ್ನು ಬೇಕಾಬಿಟ್ಟಿ ಪಠಿಸಿದರೆ ಒಳಿತಿಗಿಂತಲೂ ಕೆಡುಕಿನ ಸಾಧ್ಯತೆಗಳಿರ್ತವೆ. ಮಂತ್ರಘೋಷಗಳಿಗಿರುವ ಮಹತ್ವವೇ ಅಂತಹದ್ದು. ಅಂತಹದರಲ್ಲಿ ಅತ್ಯಂತ ಶಕ್ತಿಶಾಲಿ gayatri mantra ದ ಸರಿಯಾದ ಉಚ್ಚಾರಣಾ ಕ್ರಮವನ್ನು ತಿಳಿಯದೆ, ಅದರ ಭಾವಾನುವಾದವನ್ನು ಅರಿಯದೆ ಸುಮ್ಮನೆ ಪಠಿಸಿಬಿಟ್ರೆ ಹೇಗೆ? ಹೀಗಾಗಿ gayatri mantra ದ ಆಸಕ್ತಿ ಇರುವ ಆಸ್ತಿಕರಿಗಾಗಿ ಈ ಸ್ಪೆಷಲ್ ವಿಡಿಯೋ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. gayatri mantra, ಇದೊಂದು ಮಂತ್ರವನ್ನು ಸರಿಯಾಗಿ ಹೇಳಿಬಿಟ್ಟರೆ 4 ವೇದಗಳನ್ನೇ ಓದಿದಂತೆ ಅನ್ನೋ ಮಾತಿದೆ. ಯಾಕೆಂದರೆ 4 ವೇದಗಳನ್ನು ಒಳಗೊಂಡಿರುವ ಪವಿತ್ರ ಮಂತ್ರ ಈ gayatri mantra. ಸಾವಿತ್ರಿ ಮಂತ್ರ ಅಂತಾನೂ ಕರೆಯಲಾಗುವ ಈ ವಿಶೇಷ ಮಂತ್ರವನ್ನು ಭಗವದ್ಗೀತೆಯಲ್ಲಿ ದೈವಿಕ ಕವಿತೆ ಅಂತಲೇ ಉಲ್ಲೇಖಿಸಲಾಗಿದೆ. ಈ ಮಂತ್ರದ ಸರಿಯಾದ ಪಠಣದಿಂದ ಜೀವನದ ದಿಕ್ಕೇ ಬದಲಾಗುತ್ತದೆ. ದೇಹಕ್ಕೆ ಆರೋಗ್ಯ, ಮನಸ್ಸಿಗೆ ನೆಮ್ಮದಿ, ಬದುಕಿಗೆ ಸಂಪತ್ತನ್ನೂ ತಂದುಕೊಡಬಲ್ಲ ಅತ್ಯಂತ ದಿವ್ಯ ಶಕ್ತಿ ಇದೆ ಈ ಮಂತ್ರಕ್ಕೆ. ಅದರಲ್ಲೂ ಏಕಾಗ್ರತೆ ವೃದ್ಧಿಸುವ ಈ ಚಮತ್ಕಾರಿ ಮಂತ್ರ ಮಕ್ಕಳ ಕಲಿಕೆಗೆ ಬ್ರಹ್ಮಾಸ್ತ್ರ ಅಂತಲೇ ಪರಿಗಣಿಸಲಾಗಿದೆ. ಇಂತಹ ಪರಮ ಪವಿತ್ರ ಶಕ್ತಿಶಾಲಿ gayatri mantra ದ ಬಗ್ಗೆ ಹಲವಾರು ರೀತಿಯ ಪ್ರಾಚೀನ ಮತ್ತು ಆಧುನಿಕ ವ್ಯಾಖ್ಯಾನಗಳಿವೆ, ಅರ್ಥಗಳಿವೆ. ಆದರೆ ಈ ಎಲ್ಲ ಅರ್ಥಗಳಿಗೂ ಕೂಡ ಮಹತ್ವವಾದುದು ಅಂದರೆ ಮಹರ್ಷಿ ಯಾಜ್ಞವಲ್ಕ್ಯರು ಮತ್ತು ಬ್ರಹ್ಮದೇವನ ನಡುವೆ ನಡೆದ gayatri mantra ದ ಕುರಿತ ಮಾತುಕತೆಯ ಅಂಶ. ಇದರ ಸಂಭಾಷಣೆ ವಿವರಗಳು gayatri ಹೃದಯಂ ಅನ್ನೋ ರಚನೆಯಲ್ಲಿ ಉಲ್ಲೇಖವಾಗಿದೆ. ವೀಕ್ಷಕರೇ, ನೀವೆಲ್ಲ ಹೇಳುವ ಒಂದು ಪ್ರಮುಖ gayatri mantra ದ ಜೊತೆಗೆ ಇನ್ನೂ ಹಲವಾರು gayatri ಮಂತ್ರಗಳಿವೆ. ಪ್ರತಿ ದೇವದೇವತೆಯರಿಗೆ ಅರ್ಪಣೆಯಾಗಿರುವ gayatri ಮಂತ್ರಗಳಿವೆ ನಮ್ಮ ಸನಾತನ ಪಠ್ಯಗಳಲ್ಲಿ. ಅಲ್ಲದೆ ನೀವು ಸದಾ ಪಠಿಸುವುದಕ್ಕಿಂತ ಅಥವಾ ಕೇಳಿದ್ದಕ್ಕಿಂತಲೂ ಇನ್ನೂ ದೊಡ್ಡದಾದ gayatri ಮಂತ್ರವಿದೆ ಅನ್ನೋದು ಗೊತ್ತಿರಲಿ ನಿಮಗೆ. ಈ ನಿರ್ದಿಷ್ಟವಾದ ಸುದೀರ್ಘ gayatri ಮಂತ್ರವನ್ನು ಸಾಮಾನ್ಯವಾಗಿ ಯೋಗಪಟುಗಳು ಪ್ರಾಣಾಯಾಮ ಮಾಡುವಾಗ ಬಳಸ್ತಾರೆ. ಆದರೆ ಈ ರೀತಿ ಯಾವುದೇ gayatri mantra ದ ಪ್ರಕಾರ ಇರಲಿ, ಯಾವುದೇ ದೇವರಿಗೆ ಸಂಬಂಧಿಸಿದ್ದೂ ಇರಲಿ, ಪ್ರತಿ gayatri ಮಂತ್ರದಲ್ಲೂ ಬರುವ 3 ಕಾಮನ್ ಆದರೆ ಅತಿ ಮುಖ್ಯ ಪದಗಳು ಅಂದರೆ ವಿದ್ಮಹೆ, ಧೀಮಹಿ ಹಾಗೂ ಪ್ರಚೋದಯಾತ್. gayatri ಮಂತ್ರಕ್ಕೆ ಈ ಹೆಸರು ಬಂದಿದ್ದೇ ಇದನ್ನು ರಚಿಸಲಾಗಿರುವ ಛಂದಸ್ಸಿನಿಂದ.
gayatri ಛಂದಸ್ಸಿನಲ್ಲಿ 3 ಸಾಲುಗಳು ಹಾಗೂ 8 ಉಚ್ಚಾರಣೆಯ ಅಂಶಗಳಿವೆ. gayatri ಛಂದಸಾಂ ಮಾತಾ ಅಂತ ಕರೆಯಲಾಗುತ್ತೆ. ಕಾರಣ gayatri ಯನ್ನು ಅತ್ಯಂತ ಪವಿತ್ರ ಮತ್ತು ಮೂಲ ಕೇಂದ್ರದ ಛಂದಸ್ಸು ಅಂತ ಪರಿಗಣಿಸಲಾಗಿದೆ. ಇಡೀ ಋಗ್ವೇದದ 4ನೆಯ ಒಂದು ಭಾಗ ರಚನೆಯಾಗಿರುವುದೇ gayatri ಛಂದಸ್ಸಿನಿಂದ. ಓಂ ಭೂ ಭುವಃ ಸ್ವಃ ತತ್ ಸವತುಃ ವರೇಣ್ಯಂ ಭರ್ಗಃ ದೇವಸ್ಯ ಧೀಮಹಿ ಧಿಯಃ ಯಹ ನಃ ಪ್ರಚೋದಯಾತ್. ಅಂದರೆ ಓಂ ಅಂದರೆ ನಿಮಗೆಲ್ಲ ಗೊತ್ತು, ನಾದದ ಮೂಲ ಶಬ್ದ ಓಂಕಾರ. ಭೂ ಅಂದರೆ ಭೂಲೋಕ, ಭುವಃ ಅಂತರಿಕ್ಷ, ಸ್ವಃ ಅಂದರೆ ಸ್ವರ್ಗಲೋಕ. ಈ ಮೂರೂ ಪದಗಳು ಮನುಷ್ಯನಿಗೆ ಸಂಬಂಧಿಸಿದ ಮೂರು ಬೇರೆ ಬೇರೆ ಲೋಕಗಳನ್ನು ಪ್ರತಿನಿಧಿಸುತ್ತವೆ. ಇದು ಮನುಷ್ಯನ ಶಕ್ತಿ ಸಂಚಯ ಹೇಗೆ ಅಡಿಯಿಂದ ಮುಡಿ ತಲುಪಿ ಪಾರಮಾರ್ಥಿಕವಾಗಬೇಕು ಅನ್ನೋದನ್ನು ಸೂಚಿಸುತ್ತೆ. ಇನ್ನು ಧೀಮಹಿ ಅಂದರೆ ಒಂದು ಶಕ್ತಿಯನ್ನು ಕುರಿತು ಪ್ರಾರ್ಥಿಸುತ್ತೇನೆ ಅಥವಾ ಧ್ಯಾನಿಸುತ್ತೇನೆ ಅಂತ ಅರ್ಥ. ಏನನ್ನು ಧ್ಯಾನಿಸುತ್ತೇವೆ? ತತ್ ಭರ್ಗಃ ಅಂದರೆ ಆ ಅದಮ್ಯ ಚೈತನ್ಯವನ್ನು. ಯಾವ ರೀತಿ ಚೈತನ್ಯ? ವರೇಣ್ಯಂ ಭರ್ಗಃ, ಅತ್ಯುನ್ನತ ಚೈತನ್ಯ. ಹಾಗಾದರೆ ಯಾರ ಚೈತನ್ಯ? ದೇವಸ್ಯ ಅಂದರೆ ಆ ಭಗವಂತನದ್ದು. ಆ ದೇವರಲ್ಲಿರುವ ಯಾವ ಚೈತನ್ಯ? ಸವಿತುಹು ದೇವಸ್ಯ ವರೇಣ್ಯಂ ಭರ್ಗಃ ಅಂದರೆ ಯಾವ ಅತ್ಯುನ್ನತ ಚೈತನ್ಯ ಜೀವಿಗಳಿಗೆ ಜೀವ ಕೊಡುತ್ತೋ ಆ ಚೈತನ್ಯ. ಯಾತಕ್ಕಾಗಿ ಈ ಧ್ಯಾನ? ಪ್ರಚೋದಯಾತ್ ಅಂದರೆ ಪ್ರಚೋದಿಸಲಿ, ಮುನ್ನಡೆಸಲಿ ಅನ್ನೋ ಕಾರಣಕ್ಕೆ. ಏನನ್ನು ಪ್ರಚೋದಿಸಬೇಕು? ನಹ ಧಿಯಃ, ನಮ್ಮ ಮನಸ್ಸು ಮತ್ತು ಬುದ್ಧಿಯನ್ನು ಯಾವ ಮಾರ್ಗದಲ್ಲಿ ಮುನ್ನಡೆಸಬೇಕು ಅಥವಾ ಪ್ರಚೋದಿಸಬೇಕು? ಮೊದಲೇ ಹೇಳಿದಂತೆ ಭೂಹು ಭುವಃ ಸ್ವಃ, ಈ ಭೌತಿಕ ಜಗತ್ತಿನಿಂದ ಪಾರಮಾರ್ಥಿಕ ಜಗತ್ತಿನತ್ತ ಪ್ರಚೋದಿಸಬೇಕು ಆ ದಿವ್ಯಶಕ್ತಿ. ಒಂದರ್ಥದಲ್ಲಿ ಪರಮಪೂಜ್ಯನಾದ ಅತ್ಯುನ್ನತ ದೈವಿಕ ಸತ್ಯವಾದ ಆ ಪರಮ ಆಧ್ಯಾತ್ಮಿಕ ತೇಜಪುಂಜ ಯಾವ ಭಗವಂತನಿದ್ದಾನೆ ಅವನೇ ದೈಹಿಕ ಆತ್ಮಸ್ವರೂಪದ ಹಾಗೂ ಸ್ವರ್ಗೀಯ ಆಯಾಮಗಳ ಅಸ್ತಿತ್ವದ ಮೂಲ ಕಾರಣನಾಗಿದ್ದಾನೆ. ಅಂತಹ ದೈವ ಸ್ವರೂಪಿಯು ನಮ್ಮ ಬುದ್ಧಿಯನ್ನು ಪ್ರಕಾಶಿಸಲಿ, ಪ್ರಚೋದಿಸಲಿ. ಈ ಮೂಲಕ ನಾವು ಕೂಡ ಪರಮಸತ್ಯವನ್ನು ಅರಿಯುವಂತಾಗಲಿ ಅನ್ನೋದು gayatri ಮಂತ್ರದ ಭಾವಾರ್ಥ. ಇದನ್ನು ಮನನ ಮಾಡಿಕೊಂಡೇ ಈ ವಿಶೇಷವಾದ ಮಂತ್ರವನ್ನು ಪಠಿಸಬೇಕು ವೀಕ್ಷಕರೇ. ವೀಕ್ಷಕರೇ, ಮೊದಲೇ ಹೇಳಿದ್ವಿ ಬೇರೆ ಬೇರೆ ದೇವರುಗಳಿಗೆ ಬೇರೆ ಬೇರೆ gayatri mantra ಇದೆ ಅಂತ. ಉದಾಹರಣೆಗೆ anjaneya ನ ಧ್ಯಾನಿಸುವ gayatri mantra ಅಂತಂದರೆ ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ hanuman ಪ್ರಚೋದಯಾತ್ ಅಂತ ಇದೆ. ಅದೇ ಲಕ್ಷ್ಮೀ ದೇವಿಗೆ ಓಂ ಮಹಾದೈವೈಚ ವಿದ್ಮಹೇ ವಿಷ್ಣುಪತ್ನೈಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಅಂತ ಇದೆ. ಇದೇ ರೀತಿ ಬೇರೆ ಬೇರೆ ದೇವರುಗಳನ್ನು ಉದ್ದೇಶಿಸಿ ಹಲವಾರು gayatri ಮಂತ್ರಗಳಿವೆ ವೀಕ್ಷಕರೇ. ನಿಮ್ಮ ಇಷ್ಟ ದೇವರ ಅನುಸಾರ ನೀವು gayatri ಮಂತ್ರವನ್ನು ಪಠಿಸಬಹುದು. ದಿನದಲ್ಲಿ 3 ಬಾರಿ ಇದನ್ನು ಪಠಿಸಬಹುದು ವೀಕ್ಷಕರೇ. ಈ gayatri ಮಂತ್ರದ ಶ್ರದ್ಧಾಪೂರ್ವಕ ಪಠಣದಿಂದ ಬದುಕು ಬದಲಾಗೋದು ನಿಶ್ಚಿತ. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.